ನಮಸ್ಕಾರ ಸ್ನೇಹಿತರೆ, ಇಲ್ಲೊಬ್ಬರು ವ್ಯಕ್ತಿ ಸಿಕ್ಕಿದ್ದಾರೆ ನಮಗೆ. ಇವ್ರ ಹೆಸರು ಸಟ್ರುಂಡಿ ರಾಜು ಅಂತ. ಇವರು ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಜೀವನ ಚೈತ್ರದ ಡೈಲಾಗ್ನ ಹೊಡಿತಿದ್ದಾರೆ. ಕೇಳಿ ಸ್ನೇಹಿತರೆ, ನೋಡೋಣ ಹೇಗೆ ಮಾತಾಡ ಮಾತಾಡ್ತಾರೆ ಅಂತ.
ಪ್ರತಾಪು, ಪ್ರದೀಪು, ಯಾರು ಬೇಕಪ್ಪ ನೀವೆಲ್ಲ? ಸತ್ತುವಾದ ಮನುಷ್ಯ ಬದುಕ ಬಂದಂತ ಆಶ್ರಯವಾಯ್ತನಪ್ಪ. ಆ ಅಪ್ಪ ಮಕ್ಕಳು ಎಲ್ಲೆಲ್ಲೋ ಭೂಕಂಪ ಆಗಿ ಲಕ್ಷಾಂತರ ಜನ ಸಾಯ್ತಾ ಇದ್ದಾರೆ. ನಿಮ್ಗೇನು ಹಾನಿವಲ್ರಯ್ಯ, ನಿಮ್ಗೇನು ಹಾನಿಲ್ವಲ್ರಯ್ಯ. ಮೀನಾಕ್ಷಿ, ಮೀನಾಕ್ಷಿ, ಎಂಥ ಮಕ್ಕಳನ್ನು ಕೊಡ್ಬಿಟ್ಟೆ ನೀನು. ಈ ವೈಭವನಲ್ಲಿ ನೋಡ್ಬೇಕಾಯ್ತು, ನಿನ್ನ ಜನ್ಮ ಪಾವನವಾಯಿತು. ಅಮ್ಮ ಎಲ್ಲೋ ಎಲ್ಲೋ ಅಮ್ಮ.
ಸ್ನೇಹಿತರೆ, ಈಗ ಸಾಹಸಸಿಂಹ ವಿಷ್ಣುವರ್ಧನ್ ಅಭಿನಯದ ಒಂದು ಅಣ್ಣಯ್ಯ ತಮ್ಮಯ್ಯ ನಂಜುಂಡೇಶ್ವರ ನಾನಯ್ಯ ಅನ್ನುವಂತಹ ಕೋಟಿಗೊಬ್ಬ ಚಿತ್ರದ ಹಾಡಿಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಮಾಡಿ ಸರ್, ಮಾಡಿ ಸರ್. ಹ್ಞೂ
ಅಣ್ಣಯ್ಯ ತಮ್ಮಯ್ಯ ನಿಂದೊಂದು ಶರಣಾಣ್ಣಯ್ಯ, ಕನ್ನಡ
ಸೂಪರ್ ಸೂಪರ್
ಜೊತೆಗೆ ನೀನು ಅಮ್ಮ, ನಾನು ಅಮ್ಮ,
ಸೂಪರ್ ಸೂಪರ್. ಮಾಡಿ ಮಾಡಿ ಸ್ನೇಹಿತರೆ, ಇವರು ಡ್ಯಾನ್ಸ್ಗೆ ಆಗಬೇಕು ನೋಡಿ, ಹರಸಿ ಆಶೀರ್ವದಿಸಿ. ನೋಡಿ, ಹ್ಯಾಂಡಿಕ್ಯಾಪ್ ಆದರೂ ಕೂಡ ಅದ್ಭುತವಾಗಿ ಚ ಚೆನ್ನಾಗಿ ಮಾಡ್ತಾಯಿದ್ದಾರೆ. ತಾವು ದಯವಿಟ್ಟು ಅವ್ರ ಲೈಕು, ಒಂದು ಶೇರು, ಕಮೆಂಟು ಕೊಟ್ಟು ಇವ್ರನ್ನ ಇವರು ಡ್ಯಾನ್ಸ್ಗೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ತಾ ಮಾಡಿ ಸರ್, ಮಾಡಿ ಸರ್, ತುಂಬ ಅದ್ಭುತವಾಗಿ ಮಾಡ್ತಾಯಿದ್ದೀರಿ. ನೋಡಿ ಸರ್, ಕಲೆ ಕಲಾವಿದ ಯಾರಪ್ಪನ ಮನಸ್ಸೊತ್ತಲ್ಲ. ಈ ಕಲಾವಿದರನ್ನ ಹರಸ್ಬೇಕು, ಆಶೀರ್ವದಿಸ್ಬೇಕು. ನೆಕ್ಸ್ಟ್ ಇನ್ನೊಬ್ರು ಕಲಾವಿದರು ಹೋಗ್ತಾ ಇದ್ದಾರೆ, ಅವರು ಬರ್ತಾರೆ. ಮಾಡಿ ಸರ್, ಮಾಡಿ ಸರ್. ಹಾಂ ನೋಡಿ, ವಿಷ್ಣುವರ್ಧನ್ ಸ್ಟಾ ಸ್ಟೈಲೇ ಬರ್ತಾ ಇದ್ದಾರೆ. ಬನ್ನಿ ಬನ್ನಿ ಸರ್, ಬನ್ನಿ sir. Super sir, super sir. ಅದ್ಭುತವಾದಂಥ ಕಲೆ ಇದೆ, ಟ್ಯಾಲೆಂಟ್ ಇದೆ. ನೀವು ರಾಜ್ಯ ಮಟ್ಟ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಹೋಗಬೇಕು. ಹೋಗಿ ಸರ್, ಮಾಡಿ ಸರ್, ಮಾಡಿ ಸರ್. ಹಾಂ ನೋಡಿ, ವಿಷ್ಣುವರ್ಧನ್ ಹಾಂ ಸ್ಟೈಲು. ಹಾಂ ಸೂಪರ್ ಸರ್. ಸರ್, ತಮ್ಮ ಹೆಸರೇನು ಸರ್? ಓ, ಆಗಲೇ ಹೇಳ್ದಲ್ವಾ ಸಟ್ರುಂಡಿ ರಾಜು ಅಂತ. Okay sir. ಸ್ನೇಹಿತರೆ, ಇವರ ಡ್ಯಾನ್ಸನ್ನು ನೋಡಿದಿರಿ, ಇವರ ಡೈಲಾಗ್ನ ನೋಡಿದಿರಿ. ಇವರನ್ನು ಹರಸಿ ಆಶೀರ್ವದಿಸಿ ಪ್ರೋತ್ಸಾಹ ಮಾಡಿ ಅಂತ ಕೇಳ್ತಾ ಎಲ್ಲರೂ ನಮಸ್ಕಾರ ಹೇಳ್ಬಿಡಿ.
ಈ ಕದಂಬ ಒಂಥರ ಕರೆಂಟ್ ಇದ್ದಾಗೆ, ಪ್ರೀತಿಲಿ ಸುಟ್ಟಾಕಿದ್ರೆ ಬೆಳಕು, ಕೋಪದಲ್ಲಿ ಕೈ ಹಾಕಿದ್ರೆ ಶಾಪ.
ನಮಸ್ಕಾರ ಹೇಳಂದ್ರೆ ಹಾಂ ಹ್ಞೂ ಓಕೆ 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 ಸರ್, ಧನ್ಯವಾದಗಳು ಸರ್.